ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರ ಸಂಘದ ವತಿಯಿಂದ ಇವತ್ತು ವಿಜಯಪುರ ಮಹಾನಗರ ಪಾಲಿಕೆಯ ಸಮಸ್ತ ಎಲ್ಲ ನೌಕರದಾರರು, ಅದರ ಜೊತೆಗೆ ಗುತ್ತಿಗೆ ಆಧಾರದ ಮೇಲಿರುವಂಥವರು ಎಲ್ಲರೂ ಕೂಡಿ ರಾಜ್ಯ ಸರ್ಕಾರದ ಏನು ಅನ್ಯಾಯ ಆಗ್ತಾ ಇದೆ ಈ ಒಂದು ಮಹಾನಗರ ಪಾಲಿಕೆಯ ನೌಕರರ ಸಮಸ್ಯೆಗಳ ಬಗ್ಗೆ ಇವತ್ತು ಹೋರಾಟವನ್ನು ಕಳೆದ ಇವತ್ತು 5ನೇ ದಿವಸ ತಾವು ಪ್ರಾರಂಭ ಮಾಡಿದ್ದೀರಿ. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮ ಎಲ್ಲ ವಿಜಯಪುರ ಮಹಾನಗರ ಪಾಲಿಕೆ ಎಲ್ಲ ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರುಗಳೇ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಯ ನೌಕರ ಸಂಘದ ಅಧ್ಯಕ್ಷರು ಯಾರದಾರ? ಅಮೃತರಾಜ್ ಇಲ್ಲಿ ಶಿರ್ಷಾಡ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ವಿಜಯಪುರ ನಗರದ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಹಾಗೂ ಇವತ್ತು ಏನು ಗುತ್ತಿಗೆ ಆಧಾರದ ಮೇಲೆ ಇರುವಂಥವ್ರು, ಅದೇ ರೀತಿ ಎಲ್ಲ ಹೊರಗುತ್ತಿಗೆ ಪೌರ ಕಾರ್ಮಿಕರು ಎಲ್ಲರೂ ಕೂಡಿ ಭಾಳ ಗಂಭೀರವಾದಂಥ ಸಮಸ್ಯೆಗಳ ಒಂದು ಗಮನವನ್ನು ನೀವು ಎಲ್ಲ ಸೆಳೆದಿದ್ದೀರಿ. ಬಹುಶಃ ಈ ಹಿಂದೂ ಸಹ ನಮ್ಗೆ ಯಾರಿಗೂ ಇವೆಲ್ಲ ಗಮನಕ್ಕೆ ಬಂದಿರಲಿಲ್ಲ. ಇವತ್ತೇ ನಮ್ಮ ಪತ್ತಾರವ್ರು ಹೇಳ್ದಂಗೆ 73 ಮತ್ತು 74 ಏನು ಅಮೆಂಡ್ಮೆಂಟ್ ಆಗಿವೆ. ಅಲ್ಲಿ ಗ್ರಾಮ ಪಂಚಾಯತಿಯವರಿಗೆ ಆರೋಗ್ಯದ್ದು ಎಲ್ಲನೂ ಸೌಲಭ್ಯಗಳು ಸಿಗ್ತಾವೆ. ಆದ್ರೆ ಇಲ್ಲಿ ಪೌರ ಕಾರ್ಮಿಕರಿಗೆ ಮತ್ತು ಇಲ್ಲಿ ಸಿಗುವುದಿಲ್ಲ ಅಂದ್ರೆ ಖರೆ ಇದು ಭಾಳ ಹಿಂದೆನೇ ಆಗ್ಬೇಕಾಯ್ತು. ಯಾಕೆ ನೀವು ನಮ್ಮ ಗಮನಕ್ಕೂ ತಂದಿಲ್ಲ? ತಂದಿದ್ರೆ ನಾನೇ ಅವಾಗೇ ವಿಧಾನಸಭೆ ನಮ್ಮ ಸರ್ಕಾರ ಇದ್ದಾಗನೇ ಬಿಡ್ತಿದ್ದಿಲ್ಲ. ಆದ್ರೆ ಏನು ಮಾಡೋದು? ಯಾಕಂದ್ರೆ 73 74 ಅಂದ್ರೂ ಸ್ಥಳೀಯ ಸಂಸ್ಥೆಗಳು, ಪಂಚಾಯತ್ಗಳು ಎಲ್ಲ ಒಂದೇ ಅಲ್ಲ. ಅದು ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ನಗರಸಭೆ, ಪೌರಸಭೆ, ಮಹಾನಗರ ಪಾಲಿಕೆ ಕೆಲಸ ಎಲ್ಲ ಒಂದೇ ಅಲ್ಲ. ಮಹಾನಗರ ಪಾಲಿಕೆದು ಅದೇ ಕೆಲಸ. ಅವರಿಗೆ ಸಿಗುವಂಥ ಸೌಲಭ್ಯ ಇವತ್ತು ನಮ್ಮ ಮಹಾನಗರ ಪಾಲಿಕೆಯ ಒಂದು ಏನು ಪೌರ ಕಾರ್ಮಿಕರಿಗಾಗಲಿ ಯಾರಿಗೂ ಆಗಲಿ ಇವತ್ತು ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು. ಎರಡನೇದು, ಈ ಜನರಲ್ ಫಂಡ್ನಾಗ ನಿಮ್ಮ ಪಗಾರ ಮಾಡ್ಕೊರಲ್ಲಕತ್ತಾರ. ಜನರಲ್ ಫಂಡದ ಮೇಯರ್ಗಳು ಒಂದು 10 ವರ್ಷದ ಖಾಲಿ ಮಾಡಿ ಇಟ್ಟಾರ. ಅವ್ರು ಬರೀ ಬಾಯ ಇದು ಕೊಡೋದೈತಿ ಪೇಮೆಂಟ್ ಎಷ್ಟೈತಿ ಬಾಕಿ ಜನರಲ್ ಫಂಡ್? ಹಾಂ, ಬಂದವ ಮಾಡಿಸೋದು, ಡಾಮ್ ಮಾಡೋದು, ಮಾಡಿ ರೋಡ್ ಮಾಡ್ಯಾರ ಗೊತ್ತಿಲ್ಲ. ಆ ಜನರಲ್ ಫಂಡ್ ಖರ್ಚಾಗಿ ತೆಗೆದಾರ.
ನೋಡ್ರಿ ಹೆಂಗ ಜನರಲ್ ಫಂಡ್ ಅಂದ್ರೆ ಎದಕ್ಕದು? ಅಭಿವೃದ್ಧಿ ಸಲುವಾಗಿ. ಇವತ್ತು ನೌಕರದಾರ ಪಗಾರ ಸರ್ಕಾರ ಕೊಡಬೇಕಲ್ಲ, ತಿಂಗಳ ತಾವ ಹೆಂಗ ಕರೆಕ್ಟ್ ತಿಂಗಳ ತಿಂಗಳ ತಗೋತಾರ ಅಧಿಕಾರಿಗಳು, ಮ್ಯಾಗಿನವರು, ಪ್ರಿನ್ಸಿಪಲ್ ಸೆಕ್ರೆಟರಿ, DC, SP ಎಲ್ಲ ತಗೋತಾರಲ್ಲ ತಿಂಗಳ ಗಸಕನೆ ಅವ್ರ ಅಕೌಂಟಿಗೆ ಬಂದು ಬೀಳ್ತಾವಿಲ್ಲ. ಈಗ ಈ ವ್ಯವಸ್ಥೆ ಆಗ್ಬೇಕು ಅನ್ನೋಂಥದ್ದು ಇದು ನ್ಯಾಯಯುತವಾದಂಥ ಬೇಡಿಕೆ ಇದೆ. ಅದಕ್ಕೆ ಸಂಪೂರ್ಣ ಬೆಂಬಲ ನಂದಿದೆ. ಮತ್ತು ಇವತ್ತೇನು ಆರೋಗ್ಯ ಸಂಜೀವಿನಿ ಇದೆಲ್ಲ ಒಂದೇ ಆರೋಗ್ಯ ಸಂಜೀವಿನಿ ಇವ್ರಿಗೆ ಸಿಗುವುದಿಲ್ಲ. 7ನೇ ವೇತನ ಇದು ಆರೋಗ್ಯ ಸಂಜೀವಿನಿ ಅಂತರೂ ಕೊಡಲೇಬೇಕು. ಯಾಕಂದ್ರೆ ಎಲ್ಲರ ಆರೋಗ್ಯ ಕಾಪಾಡಬೇಕು ಅಥವಾ ಸರ್ಕಾರದ ಉದ್ದೇಶನೇ ಮೊದಲೇನಿದೆ ಅಂದ್ರೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ ಕೊಡಬೇಕು. ಸರ್ಕಾರದ ಧರ್ಮ ಐತಿ, ಕರ್ತವ್ಯ ಐತಿ. ನಾನು ಇದನ್ನು ಸಹ ಸಂಪೂರ್ಣವಾಗಿ ಇವತ್ತೇನು 7ನೇ ವೇತನ ಆಯೋಗ ಇರ್ಬೋದು, ಅದನ್ನು ಸಂಪೂರ್ಣವಾಗಿ ನಾನು ಬೆಂಬಲವನ್ನು ವ್ಯಕ್ತಪಡಿಸ್ತೇನೆ. ಈಗಾಗಲೇ ನಮ್ಮ ಡ್ರೈವರ್ ಅದಾರ, JCB ಹೊಡೆಯೋರು ಅದಾರ, ಅಲ್ಲಿಂದ ವಾಹನ ಚಾಲಕರು, ನಿರ್ವಾಹಕರು, ಅದೇ ಕಸದ ಗಾಡಿಗಳು ಎಲ್ಲರೂ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲರದು ನೇಮಕಾತಿ ಏನದ, ಯಾವ ರೀತಿ ಪೌರ ಕಾರ್ಮಿಕರದ್ದು ಕಾಯಂ ಆಗ್ಲಕತ್ತದ ಅದೇ ಮಾದರಿಯಲ್ಲಿ ಕಾಯಂ ಆಗ್ಬೇಕು ಅನ್ನೋದಕ್ಕೂ ನಾನು ಸಂಪೂರ್ಣ ಬೆಂಬಲ ಇದೆ. ಈಗ ನಮ್ಮ ಡಾಟಾ ಎಂಟ್ರಿ ಮಾಡೋರು ಅವರು ಬೇಕಲ್ಲ, ಎಲ್ಲ ಏನು ಬತ್ತು, ಎಷ್ಟು ಟ್ಯಾಕ್ಸ್ ಬತ್ತು, ಎಷ್ಟು ಹೋಯ್ತು, ಯಾರು ತಗೊಂಡ್ರು, ಯಾರು ಖರ್ಚು ಹಾಕಿದ್ರು, ಯಾರು ಕಡೆ ಖರ್ಚು ಹಾಕಿದ್ರು, ಯಾರು ಬೋಗಸ್ ಖರ್ಚು ಹಾಕಿದ್ರು, ಎಲ್ಲ ಬೇಕಾಗ್ತತೆ. ಅಂದ್ರೆ ಒಟ್ಟಾರೆ ಒಂದು ಕಾರ್ಪೊರೇಷನ್ ಅಂದ್ರೆ ನನ್ನ ಲೆಕ್ಕದಲ್ಲೇ ವಿಜಯಪುರ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ಅಂದ್ರೆ ಸುಮಾರು 1550 ಒಟ್ಟು ಹುದ್ದೆಗಳದಾವ ಇಲ್ಲಿ. ಅದಾವಿಲ್ಲ ಈಗ 1700 ಆಗ್ಯಾವ. ಅವಾಗ ನಾ 2018ರ ನಾ ಕೇಳಿದಾಗ 1550 ಇದ್ದು. ಅವು ಎಷ್ಟೋ ತೊಗೊಂಡು ಬಂದೀವಿ. ಈಗೆಲ್ಲ ಬಿಜಾಪುರ ಬಿಟ್ಟು ಹೋಗ್ಲಕತ್ತಾರೆ ಈಗ ಸರ್ಕಾರ ಬಂದ್ಮೇಲೆ. ನಾವಿದ್ದಾಗ ಎಲ್ಲ ತೊಗೊಂಡು ಬಂದ್ವಿ ಇಂಜಿನಿಯರ್ಗಳನ್ನ, ಪಾಪ ಎಲ್ಲ 400 ಉಳ್ದಾರ. ಅವು ಈಗ ನಾವು ತಂದಿದ್ದು ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೊಂಟಾರ. JEಗಳು AEಗಳು ಬೇಡ ಇಲ್ಲಿ, ಎಲ್ಲಿ ಅವು ಕಿರಿಕಿರಿ ಅಂತಾರೆ. ಪಾಪ ಅಂತ ಹೇಳ್ತಾರ ಅವ್ರು, ಇಲ್ರಿ ನಮ್ಗೆ ನೀವು ಇದ್ದಾಗ ಏನು ಹೊತ್ತು ಹಂಗಿಲ್ಲ ಅಂತೇಳಿ. 1700 ಎಟ್ರಿ ಒಟ್ಟು 1750ರಾಗ 400 ಮಂದಿಗೆ ಸಹಿತ ಈ ದರಿದ್ರ ಸರ್ಕಾರಕ್ಕೆ ಪಗಾರ ಕೊಡೋದಾಗೋದಿಲ್ಲ ಅಂದ್ರೆ ಮಾಡ್ಯಾರ ಬರೀ ಹೋಗಿ ಕೂತಾರ ನೋಡಿ ದಿಲ್ಯಾಗ ಎಲ್ಲಾರು. ನಾನೇ ಮುಖ್ಯಮಂತ್ರಿ ತಗೊಬರ್ತಾರ, ಹಿಂಗೆ ಸಂಗ್ರಹ ದಾಯಸ ಕಡಿದು ಹೋಗ್ತಾರ, ಈ ಸಂಗ್ರಹ ದಾಯಸ ಬರ್ತಾರ. ಇಲ್ಲಿ ಕರ್ನಾಟಕದಾಗ ಎಲ್ಲ ನಗರ ಮಹಾನಗರ ಪಾಲಿಕೆದವರು ಸ್ಟ್ರೈಕ್ ಮಾಡ್ಲಕತ್ತಾರ. ಕನಿಷ್ಠರೇ ಅವ್ರಿಗೆ ಗೌರವ ಇರ್ಬೇಕಲ್ಲ, ಒಂದು ಸ್ಟ್ರೈಕ್ ಮಾಡ್ತಾರಪ್ಪ. ಮಹಾನಗರ ಪಾಲಿಕೆ ಎಷ್ಟು ಇವತ್ತು ಹೇಳಿದ್ರಲ್ಲ, ನಮ್ಮ ಎಲ್ಲ ಕಡೆ ಕಸ ಬಿದ್ದೈತಿ, ಇದು ಬಿದ್ದೈತಿ, ಕ್ಲೀನ್ ಆಗಲಾಗೈತಿ, ಇಟ್ರೆ ಖಬರ್ ಬೇಕಲ್ಲ. ನೀವೆಲ್ಲ ಮಿನಿಸ್ಟರ್ ಮನೆ ಮುಂದೆ ಹೋಗಿ ಕಸ ಹೋಗಿರಿ, ನಾಳೆ ಗುರ್ತಾಗ್ತದೆ. ಯಾಕಂದ್ರೆ ಇಷ್ಟನ್ನು ಬಿಟ್ಟು ಎಲ್ಲರೂ ದಿಲ್ಲಿಯಾಗ ಅದಾರ. ಮೂವತ್ತು ಕಾರಣಕ್ಕೆ ಆ ಕಡೆ ಒಂದು ಬರ್ತಾರೆ, ಈ ಕಡೆ ಈ ಟಿವಿ ಅವ್ರು ಅವ್ರ ಮಾರಿ ತೋರಿಸ್ತಾರೆ, ಇವ್ರು ಅವ್ರ ಮಾರಿ ತೋರಿಸ್ತಾರೆ, ಅವ್ರು ಇವ್ರು ಮಾರಿ ತೋರಿಸ್ತಾರೆ. ನೀವು ಇದನ್ನ ಹೊಡೀರಿ ಟಿವಿ ಅವ್ರು ಸ್ವಲ್ಪ ದಿಲ್ಲಿ ಒಳಗೆ ಏನು ಮಾಡಕತ್ತೀರಿ ಬರ್ರಿ ಓ ಮಾರೇ, ಬೆಂಗಳೂರಿನಾಗ ವಿಧಾನಸೌಧದಾಗ ಕೂತು ಈ ನೌಕರದಾರ ಪಾಪ ಇಲ್ಲಿ ರೋಡ್ ಐದು ದಿವಸ ಆಯ್ತು, ಒಂದು ರಾಜ್ಯ ಸರ್ಕಾರ ಐತೋ ಇಲ್ಲೋ, ಸತ್ತೈತೋ ಜೀವಂತ ಇದಿರೋ, ಇನ್ನ ಎಷ್ಟು ದಿವಸ ಜಗಳ ಆಡ್ತೀರ, ನಮ್ಗೆ ಸಾಕಾಗೈತಿ. ಯಾವರ ಮುಖ್ಯಮಂತ್ರಿ ಆಗ್ರಪ್ಪ ಬರ್ರಿ ಕೆಲಸ ಮಾಡ್ಬರ್ರಿ. ಯಾವರ ಆಗ್ರಿ ನೀವು ಮುಂದರ ಹೋಗಿ ಚೇಂಜರ್ ಆಗ್ರಿ, ಎಲ್ಲ ಬಿಟ್ಟು ಇಂಥ ಗಂಭೀರ ಸಮಸ್ಯೆ ಐತಿ. ಇಷ್ಟೆಲ್ಲ ಸುಮಾರು ಲಕ್ಷಾಂತರ ಎಷ್ಟು ರೇಟ್ ಹಾಕ್ತಾರೆ ಒಟ್ಟು ಇಡೀ ಕರ್ನಾಟಕದ ಮಹಾನಗರ ಪಾಲಿಕೆ 10 ಅಂದ್ರೆ ಸುಮಾರು 1500 ಅವರೇಜ್ ಇಡ್ರಲ್ಲ, ಎಷ್ಟಾಯ್ತು? 18,000 ಕಾರ್ಮಿಕರು ರೋಡ್ ಮ್ಯಾಗ ಅದಾರ, ಎಲ್ಲರೂ ಧರಣಿ ಕೂತಾರ. ಒಬ್ಬ ಮಂತ್ರಿಗೆ ಜವಾಬ್ದಾರಿ ಬೇಕಾ ಬೇಡ? ಬಂದು ಎಲ್ಲಾನು ಕರೆದು ಏನಾಗಿದೆ, ಇಂತಿಂಥ ಪರಿಹಾರ ಈ ಒಂದು ತಿಂಗಳದಾಗ ಮಾಡ್ತೀವಪ್ಪ, ಇನ್ನು 3 ತಿಂಗಳದಾಗ ಇಂಥದ್ದು ಮಾಡ್ತೀವಿ, ಏನಾರು ಒಂದು ಸೂತ್ರ ಕಂಡಿಡುದು. ಹೋಗಿ ದಿಲ್ಲಿಯಾಗ ಹೋಗಿ ಕೂತ್ಬಿಟ್ರೆ ಅದಕ್ಕೆ ಇದು ಏನಾಗಿದೆ ಅಂದ್ರೆ ಅಧಿವೇಶನ ಇನ್ನೂ ಮುಂದೈತಿ. ಅದು ಏನು ಇದು ಈ ಮುಖ್ಯಮಂತ್ರಿ ಗದ್ದಲ ಸಲುವಾಗಿ ಅದನ್ನು ಮುಂದಕ್ಕೆ ಹಾಕ್ತಾರ ಹೇಳಕತ್ತಾರ. ನಾಳೆ ಅಧಿವೇಶನ ನಡೆದಿತ್ತಂದ್ರೆ ಅವಾಗ ನೀವು ಮಾಡ್ಬೇಕಾಗಿತ್ತು. ಅಧಿವೇಶನ ಟೈಮ್ ನೋಡ್ಕೊಂಡು ಮಾಡ್ಬೇಕು ಯಾವಾಗಲೂ ಹೋರಾಟ. ಏನು ಇನ್ನು ಮ್ಯಾಗ ಮುಂದಿನ ನಿಮ್ಮ ಅಧ್ಯಕ್ಷರುಗಳು, ರಾಜ್ಯ ಅಧ್ಯಕ್ಷರಿಗೆ ಈ 15 ಆಗಸ್ಟ್ 12 ಏನೋ ಹೇಳಿದ್ರು ನಮ್ಮ ಮೊನ್ನೆ ನಮ್ಮ ಕಮಿಟಿಯಾಗ, ಈಗ 8ನೇ ತಾರೀಕಿಗೆ ಮಾಡ್ತಾರೆ ನೋಡ್ರಿ. ಈಗಂತರೂ ಈಗೇನು ಬರೀ ಈಗ ಟಿವಿ ಅವ್ರ ಮುಂದೆ ಓದಿರ್ಬೇಕು ನಾವು ಅಟ್ಟೆ. ಅಲ್ಲಿ ಆಯ್ತಂದ್ರೆ ವಿಧಾನಸೌಧ ಬರೋಬ್ಬರಿ ಕಾಟ ತೆಗಿತೀವಿ ಅವ್ರು. ಯಾಕಂದ್ರ ಇದು ನಾಚಿಕೆ ಆಗ್ತೈತಿ, ನೀವು ಆರೋಗ್ಯ ಇದು ಕೊಡುದಿಲ್ಲ, ನೀವು ಪಗಾರ ಇದ್ರ ಜನರಲ್ ಫಂಡ್ನಾಗ ಮಾಡ್ಕೊಡ್ರಿ. ಮತ್ತು ಸರ್ಕಾರ ಇವತ್ತು ನೌಕರದಾರ ಪಗಾರ ಕೊಡಂಗೆ ಕೊಡ್ರಿ, ನೀವು ಜನರಲ್ ಫಂಡ್ ಏನು ಉಪಯೋಗ ಮಾಡೋದು ಅವ್ರ ಕಾರ್ಪೊರೇಟರ್ಗಳಿಗೆ ಅಭಿವೃದ್ಧಿ ಸಲುವಾಗಿ ಅಲ್ಲಿ ಅದನ್ನು ಮಾಡೋದು ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಒಂದು ಇದು ಕೊಡ್ರಿ, ಟಾರ್ಗೆಟ್ ಕೊಡ್ರಿ, ಕಲೆಕ್ಷನ್ ಆಗಬೇಕು ಏನು ಬಿಟ್ಟು ನೌಕರದಾರ 6 ತಿಂಗಳ ಪಗಾರ ಆಗೋದು ನಮ್ಮ ಸಂತೋಷ ತಳಕರಿ ಹೇಳ್ತಿದ್ರೆ 6 ತಿಂಗಳು ಆಗೋದಿಲ್ಲ ಅಂದ್ರೆ ಮತ್ತೆ ಅದೇನು ಮತ್ತೆ ಸಾವುಕಾರಗಳು ಬಡ್ಡಿ ಹೆಂಗೆ ತರಬೇಕು? ಇದ್ರ ಬಡ್ಡಿ ತಂದು ಜೋಳ ಗೋಧಿ ಅದ ಗ್ಯಾರಂಟಿ ಒಂದು ಮಾಡ್ಯಾರಲ್ಲ, ಗ್ಯಾರಂಟಿ ಮಾಡಿದ್ರು ಈ ಹಣೆ ಬರ ಆಗೈತೆ ತಿಳ್ಕೊರಿ. ದುಡಿಯೋರಿಗೆ ಪಗಾರ ಕೊಡೋದಿಲ್ಲ, ಕೆಲಸ ಮಾಡ್ಲಾರ್ದವ್ರಿಗೆ ಗ್ಯಾರಂಟಿ ಕೊಡ್ತಾರೆ. ಹೆಂಗೈತೆ ನೋಡಿ ಲೆಕ್ಕ. ನೀವು ಮುಂಜಾನೆ 4:30ಗೆ ಚಾಲು ಆಗ್ತದೆ, ಮುಖಾದಮ್ಮಗಳು 4:30ಗೆ ಬಂದು ಕಸಬಾರಿಗೆ ತೊಗೊಂಡು ಏ ಆ ಓಣಿ ಹೋಗಿ ಈ ಓಣಿ ಹೋಗತ್ತೇಳಿ ದುಡಿಬೇಕು.
ಆದ್ರೆ ಪಗಾರ ಕೊಡೋದಿಲ್ಲ. ಇದನ್ನ ಈಗ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ನಾವು ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಗಳ ಆಗ್ರಹ ಮಾಡ್ತೀನಿ, ತಕ್ಷಣ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು. ಇಡೀ ರಾಜ್ಯದ ಪೌರ ಕಾರ್ಮಿಕರ ಮತ್ತು ಸರ್ಕಾರ ನೌಕರದಾರ ಏನದಾರ ಅವರ ಒಂದು ಅವರ ಪ್ರತಿನಿಧಿಗಳ ಸಭೆ ಕರೆದು ಇದನ್ನು ಬಗೆಹರಿಸಬೇಕು. ಇಲ್ಲಾಂದ್ರೆ ಈ ಹೋರಾಟ ಈಗಾಗಲೇ ನಮ್ಮ ಹೇಳ್ದಳ ಸುಂದರಬಾಯಿ ಹೇಳ್ದಳ, ಗಾಂಧಿ ಚೌಕ ನಾನು ಬಂದ್ಕೊಂಡಿರ್ತೀವಿ ನಾನು ಕೂಡ ಎಲ್ಲರೂ ಕೂಡ ಹೋರಾಟ ಮಾಡೋಣ. ನ್ಯಾಯ ಐತಿ, ನ್ಯಾಯ ಇದ್ದದ್ರ ಬಗ್ಗೆ ನಮ್ಗೇನು ಯಾವನೇನು ಯಾವ್ದು ಮಾಡಿ ನನ್ನ ಪಾರ್ಟಿ ಇದ್ರು ಜಾಸ್ತಿ ಬಂದೀನಿ ನಾನು. ಯಡಿಯೂರಪ್ಪಗದು ಬಿಟ್ಟೆ ಕೊಡೋಂದ್ರೆ ಕೊಡೋ ಕತೆ ಹೇಳಬಾರ್ದು ನಾನು. ಹಂಗಂದ್ರೆ ನಡೀತದೆ, ಕೊಡೋಕಾಕರ ಭಾಳ ಆದ್ರ ನೀನು MLA ಕಸ್ಕೊಂಡ ನಾನು. 125 ಕೋಟಿ ನಮ್ಮ ಕಾರ್ಪೊರೇಷನ್ದು ರೊಕ್ಕ ತಕೊಂಡ್ ಬಿಟ್ಟಿದ್ರು, ಜಗಳಾಡಿದತ್ರ ಬಿಜಾಪುರಕ್ಕೆ ರೊಕ್ಕ ಬಂದು ನೋಡ್ರಿ. ನಾವು ಹೋರಾಟ ಮಾಡಿದ್ದಕ್ಕ ಎಲ್ಲ ಬಾಯಿ ಮುಚ್ಕೊಂಡು ಕೂತಿದ್ರು ಮಹಾನಗರ ಪಾಲಿಕೆ ಎಲ್ಲ MLAಗಳು, 10 ಮಹಾನಗರ ಪಾಲಿಕೆ. ನಮಗ 125 ಕೋಟಿ, ಮೈಸೂರ್ಕ, ಹುಬ್ಳಿ ಧಾರವಾಡಕ್ಕೆ, ಗುಲ್ಬರ್ಗಕ್ಕೆ 150 ಇತ್ತು. ಶಿವಮೊಗ್ಗ 150, ನಮ್ಗೆ 150 ಅದನ್ನು ಕಸ್ಕೊಂಡಿದ್ರು. ನಾವು ಒಬ್ಬರೇ ಜಗಳ ತೆಗೆದು ದಾಂಧಲಿ ಮಾಡಿದ್ವಿ, ವಿಧಾನಸಭೆದಾಗ ಗಲಾಟೆ ಮಾಡಿದ್ರ ಅವಾಗ ಎಲ್ಲ MLAಗಳು ಎಚ್ಚರ ಆದ್ರು. ಅವಾಗ ನನ್ನ ಜೋಡ ಬಂದರು, ಬಂದು ಎಲ್ಲರಿಗೂ 1500 ಕೋಟಿ ರೂಪಾಯಿ ರಿಲೀಸ್ ಆಯ್ತು. ಅದಕ್ಕೆ ನಾ ಈ ಸರ್ಕಾರ ಕೇಳ್ತೀನಿ, ನೀವು ತಕ್ಷಣ ಪಗಾರ ಬೇರೆ, ನೀವು ಅದ್ರಾಗ ತಗೋರಿ ಇದ್ರಾಗ ತಗೋರಿ ಅಂದ್ರೆ ನೀವು ಟ್ಯಾಕ್ಸ್ ಬಂದಿದ್ರಾಗೆ ತಗೋರಪ್ಪ. ನೀವ್ಯಾಕೆ ಮೊದಲೇ ಅಗಾವ MLAಗಳದ ಮೊದಲೇ ಮುಖ್ಯಮಂತ್ರಿ ನಿಮಗೆ ಕಾರ್ ಬೇಕಂದ್ರೆ ದಡ ದಡ ಇಲ್ಲಿ ಸಾಲ ಮಾಡಿ ನಾವು 50 ಕಾರ್ ತಂದು ನಿಂದಿರ್ಸ್ತೀವಿ, ಹೌದಲ್ಲ? ಕಾವೇ ಒಬ್ಬೊಬ್ಬ ಮಂತ್ರಿಗಳು ಕೇಳಬೇಕು, ನನಗೆ ಈ ಕಾರ್ ನಡೀದಿಲ್ರಿ, ಆ ಕಾರ್ ನಡೀದಿಲ್ರಿ, ನಂದು ತಳಗಿನ ಬ್ಯಾನ್ ಆಗ್ತೈತ್ರಿ ಮಂಗ. ಅದಕ್ಕೆ ಇದು ಒಳ್ಳೆ ಎಲ್ಲ ನ್ಯಾಯಯುತ ಬೇಡಿಕೆ ಅದಾವ. ಡ್ರೈವರ್ಗಳು, ಆಪರೇಟರ್ಗಳು ಅವರು ಕಾಯಂ ಆಗ್ಬೇಕು, ಬೇಕೇ ಎಲ್ಲ ಕಾರ್ಪೊರೇಷನ್ ನಡಿಬೇಕಾದ್ರೆ. ನಾಳೆ ನಾ ಮುಖ್ಯಮಂತ್ರಿ ಆದಂದ್ರೆ JCBಗಳು ಭಾಳ ತಗೋಬೇಕಾಗ್ತದೆ ನಾ. ಅವಾಗ ಮೊದಲು ನಿಮ್ಮನ್ನೆಲ್ಲ ಕಾಯಂ ಮಾಡೇನೆ JCB ತಗೋತೀನಿ. ಯಾಕಂದ್ರೆ ಭಾಳ ಒಡಿಯೋದ ಉಪಾಧ್ಯಾಯ ಮಕ್ಕಳು ಕಟ್ಕೊಂಡು ಕೂತಾರೆ, ಎಲ್ಲ ಎಲ್ಲ ದೊಡ್ಡ ದೊಡ್ಡವ್ರೆ. ಅದಕ್ಕೆ JCB ಡ್ರೈವರ್ಗಳು ಭಾಳ ಬೇಕಾಗ್ತೈತಿ. ಎಲ್ಲ ಮಹಾನಗರ ಪಾಲಿಕೆ ದೊಡ್ಡ ಡ್ರೈವರ್ ಅಪಾಯಿಂಟ್ಮೆಂಟ್ ಮಾಡ್ಬೇಕಾಗ್ತೈತಿ. ಅದಕ್ಕೆ ಈಗ ಏನದ ಹೋರಾಟ ಮಾಡೋನು, ನೀವು ಎಲ್ಲ ಬೆಂಬಲ ಐತಿ. ನಾಳೆ ವಿಧಾನಸಭೆ ಒಳಗೆ ಈ ವಿಷಯ ನಾ ತಗೋತೀನಿ.
ಯಾವುದೇ ರೀತಿಯಿಂದ ಸರ್ಕಾರ ಏನೇನು ಅನ್ಯಾಯ ಆಗಿದೆಯಲ್ಲ, ಇವತ್ತು ನಿಮ್ಮ ಸಂಬಳ ನೇರವಾಗಿ ಬರೋಂಗಾಗಬೇಕು, ಏನು ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಸಿಗಬೇಕು. ಮತ್ತು ಇನ್ನೂ ನೇಮಕಾತಿ ಯಾವ ಈ ಡಾಟಾ ಎಂಟ್ರಿ ಅವ್ರು ಇರ್ಬೋದು, ಯಾರು ಅದಕ್ಕೊಂದು ಗಡುವು ಹಾಕ್ಬೇಕು. 5 ವರ್ಷದ ಯಾರು ಸರ್ವಿಸ್ ಮಾಡ್ಯಾರ ಅವ್ನ ಖಾಯಂ ಮಾಡಬೇಕು, ಅಥವಾ 10 ವರ್ಷ ಒಂದೇನು ಮಾಡಿ ಪಾಪ ಸಾಯುತ್ತನ ಏನ ಒಬ್ಬೊಬ್ರು ಅಂತೂ ನನಗನ್ಸತ್ತೆ ಕಾಯಂ ಪೌರ ಕಾರ್ಮಿಕರು ಒಂದು 6 ವರ್ಷ 6 ತಿಂಗಳಿದ್ದ ಕಾಯಂ ಆದಂಗೆ ಕಾಣಿಸ್ತಾರೆ. ಅವ್ರಿಗೆ ಯಾವ ಬೆನಿಫಿಟ್ಸು ಸಿಗುವುದಿಲ್ಲ, ಯಾವ ಫೆಸಿಲಿಟಿನೂ ಸಿಗುವುದಿಲ್ಲ. ಒಮ್ಮೆ ನಾವು ನೋಡೀನಿ, ಒಬ್ಬ AW ಬಂದಿದ್ರು ನನ್ನ ಬಲ್ಲಿ, ಅವ್ರದ್ದು ನಾಳೆ ರಿಟೈರ್ಮೆಂಟ್, ಇವತ್ತು ಪ್ರಮೋಷನ್ ಆಗ್ಬೇಕು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಅವರು ಪಾಪ ಭಾಳ ಕಡೆಯಿಂದ ಹೇಳಿಸಿದ್ರು ನನಗೆ. ನಾನು PWCC ಪಾಯಿಂಟ್ಗೆ ಹೇಳಿದೆ, ಅದು ಏನೂ ಹೇಳಬೇಡ್ರಿ ನನಗೆ, ಒಂದು ದಿವಸ ಶಿರಾಳ್ ಶೆಟ್ಟಿ ರಾಜಾರಾಮ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೊಡ್ತು ಅಲ್ಲಿ ಮಾಡಿದೆ. ಪಾಪ ಇನ್ನೂ ನೆನೆಸ್ತಾರ ಅವ್ರು, ಇಲ್ರಿ ನಾವು ರಿಟೈರ್ ಆಗೋದಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ದಿವಸ ಕೂತೆ, ನಮ್ಮದು ಎಲ್ಲ ಪೆನ್ಷನ್ ಗಿನ್ಷನ್ ಹೆಚ್ಚಾಗ್ತೈತಿ ಇದ್ರ ಪ್ರಕಾರ, ಹೌದಿಲ್ರಿ? ಅದು ಮಾಡಿದೆ ಅದನ್ನು ಇಲ್ಲೇ ನಮ್ಮ ಬಿಜಾಪುರದವ್ರೆ ಅವರು. ಅದಕ್ಕೆ ನಾ ಏನು ಹೇಳ್ತಾ ಇದ್ದೀನಿ, ನೀವು ಈಗ ಮಾಡಿರಲ್ಲ, ವಿಧಾನಸೌಧ ನಡೆದಾಗೂ ಬರ್ರಿ, ನಾ ಎಲ್ಲಾನು ಚರ್ಚೆಗೆ ತಗೋತೀನಿ. ನಾ ಹೆಂಗೆ ಚರ್ಚೆ ವಿಧಾನಸೌಧದಾಗ ಮಾಡ್ತೀವಿ ಗುರ್ತೈತಲ್ಲ ನಿಮ್ಗೆ. ತೆಂಗಿನ ಕಾಲಿ ಕುಸ್ತಿ ಇರ್ತದೆ ಹಂಗೆ. ಅವಾಗ ಎಲ್ಲರೂ ಎದ್ದು ನಿಂತು, ಅವಾಗ CM ಸಹಿತ ಎದ್ದು ನಿಂತು ಉತ್ತರ ಕೊಡಂಗೆ ಮಾಡ್ತೀನಿ. 100ಕ್ಕೆ 100 ಇದರ 90% ನಮ್ಮ ಬೇಡಿಕೆಗಳನ್ನ ಈಡೇರಿಸುವಂಥದ್ದು ವಿಧಾನಸಭೆಯಲ್ಲಿ ನಾನು ಚರ್ಚೆ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಯಾಕಂದ್ರೆ ಇಷ್ಟು ವರ್ಷದಿಂದ ಇಷ್ಟು ಕಾರ್ಮಿಕರಿದ್ದೀರಿ, ಇದು ಅದಿರಿ ನೋಡ್ರಿ, 400 ಮಂದಿಗೆ ನಿಮ್ಗೆ ಪಗಾರ ಕೊಡೋದಾಗೋದು, ಇನ್ನು 1700 ಮಂದಿ ತುಂಬಿದ್ರೆ ನಿಮ್ಮ ಗತಿ ಏನು? ಎಲ್ಲಿ ತುಂಬಲಕ್ಕ ಎಲ್ಲಿ ಸರ್ ಪಗಾರ ಆಗ್ತದೆ ಹೇಳ್ರಿ ನೋಡೋಣ. 400 ಮಂದಿ ಇವ್ರು ಕೊಡ್ಲಾಕ ಇವ್ರು ನೀವು ಜನರಲ್ ಫಂಡ್ನಾಗ ಇದು ಮಾಡ್ರಿ 6 ತಿಂಗಳ 3 ತಿಂಗಳ, ಅದಕ್ಕೆ ಯಾರೂ ಹಂಚಬೇಡ್ರಿ. ಯಾರೂ ಏನಾರ ಅವ್ರು ಬೆದರ್ಸಿದ್ರೆ ನೀವು ಏನೋ ಮಾಡಿ ಏನೋ ಏನು ಕಿಸಿದಿಲ್ಲ ಅವರು, ನಿಮ್ಗೆ ತೆಗಿತೀವಿ ಹಂಗೆ ಮಾಡ್ತೀವಿ ಸಸ್ಪೆಂಡ್ ಏನು ಸುಡ್ಗಾಡು ಮಾಡೋದಿಲ್ಲ. ಅದು ಏನು ಮಾಡಿದ್ರು ವಿಧಾನಸೌಧದಾಗ ನಾ ದಾಂಧಲಿ ಮಾಡಿ ನಿಮ್ಗೆಲ್ಲ ವಾಪಸ್. ನಮ್ಮ KSRTCದು ಹಂಗೆ ಆಗಿತ್ತು, ಅವ್ರಿಗೂ ಪಾಪ ಭಾಳ ಅನ್ಯಾಯ ಮಾಡಿದ್ರು. ನಾ ಶ್ರೀರಾಮುಲು ಹೇಳಿದೆ ವಿಧಾನಸಭೆ ಒಳಗೆ, ಏನು ನರ್ಸಿ ಹೇಳ್ತಾರೆ ನಿಮ್ಗೆ ನೀಗಲಿಲ್ಲ ಅಂದ್ರೆ ಎದಕ್ಕೆ ಮಾಡ್ತೀರಿ, ಹಂಗೆ ಇಲ್ಲ ಆಯಿತು ಹಂಗೆ ಎಲ್ಲನೂ ಡಿಸ್ಮಿಸ್ ಮಾಡಿಬಿಟ್ಟಿದ್ರು ಪಾಪ. ಅವನ್ನೆಲ್ಲ ಇದು ಮಾಡಿಬಿಟ್ಟು ಪಾಪ ಅವ್ರು ಕಣ್ಣೀರು ಆಗ್ತಿದೆ ಹೆಣ್ಮಕ್ಳು ಬಂದು. ಅವಾಗ ನಾವು ವಿಧಾನಸೌಧದಾಗ ವಾಕಿಂಗ್ ಹೋದಾಗ ಬಂದಿದ್ರು 4-5 ಮಂದಿ ಅವ್ರು, ಅದರ ನಮ್ಮ KSRTC ನೌಕರದಾರರ ಸಂಘದ್ದು. ಮುಂದೆ ಎಷ್ಟೋ ಮಾಡಿ ಅವ್ರನ್ನೆಲ್ಲ ವಾಪಸ್ ತರಿಸಿದೆ. ಹೌದು, ಹೋರಾಟ ಮಾಡ್ಯಾರ, ಏನೋ ಗದ್ದಲಾಗ್ಯದ, ಮತ್ತು ನೀವೇನೂ ಕೇಳಿಲ್ಲ. ಒಂದು ಸರ್ಕಾರ ಸತ್ತಂದ್ರೆ ಏನು ಪ್ರತಿಭಟನೆ ಅಂದ್ರೇನು?
ಯಾವುದೇ ಇದಕ್ಕೆ ತಕ್ಷಣ ಪರಿಹಾರ ಕೊಟ್ರೆ ಇವತ್ತು 5 ದಿವಸಗಟ್ಟಲೆ ಆ ಕಾರ್ಪೊರೇಷನ್ ಬಂದ್ ಆಗ್ತೈತೆ. 5 ದಿವಸ ಏನು ಮಾಡಿದ್ರಪ್ಪ ನೀವು ಮಂತ್ರಿ ಮುಖ್ಯಮಂತ್ರಿ ಏನೇ ಬೇಕಲ್ಲ, ಇದು ಇಂಪಾರ್ಟೆಂಟ್ ಇದು ಅಲ್ಲ ಕಾರ್ಪೊರೇಷನ್ ಅಂದ್ರೆ. ಮತ್ತು ಅವ್ರು ಕೇಳೋದ್ರಾಗ ಏನೇ ಅನ್ಯಾಯ ಇತ್ತು, ಏನೂ ಸಂಬಂಧ ಇಲ್ಲಾರ್ದಿತ್ತಂದ್ರೆ ಇಲ್ಲಪ್ಪ ಇದು ಆಗುದಿಲ್ಲ ಅಂತ. ಅದಕ್ಕೆ ನಮ್ಮೆಲ್ಲ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು ನೀವು ಧೈರ್ಯದಿಂದಿರ್ರಿ. ಯಾರೇ ಒಳಗೆ ಹಚ್ಚೋದು ಚುಚ್ಚೋದು ಮಾಡ್ತಿರ್ತಾರೆ, ಯಾವುದಕ್ಕೂ ಒಕ್ಕಟ್ಟು ನೀವು ಮುರಿಬಾರ್ದು, ಗಟ್ಟಿಯಾಗಿ ಉಳಿರಿ. ನಾಳೆ ವಿಧಾನಸೌಧ ಚಾಲು ಆಯ್ತಂದ್ರೆ ನಾವು ಉಳಿದೆಲ್ಲ MLAಗಳು, ಕೆಲವು ಒಳ್ಳೆ MLAಗಳು ಅದಾರ, ಕೆಲವು ಮಂದಿ ಬಾಯಿ ಇಲ್ಲ. ನಾವು ಬಾಯಿ ಮಾಡ್ತೀವಿ ಅಂತ ಹೇಳಿ ಜನ ನಮ್ಮ ಹಿಂದೆ ಅದಾರ. ಹಿಂಗಾಗಿ ನಮ್ಗೇನು ಪಕ್ಷ ಗಿಕ್ಷ ಎರಡು ಸಲ ಹೊರಗೆ ಹಾಕಿದ್ರೆ ನಾವು ಭಾಳ ಪಕ್ಷದಲ್ಲಿ ಮತ್ತೆ ಆರಿಸ್ಕೊಡ್ತೀವಿ. ಅದು ನಮ್ಮ ತಾಕತ್ತ ಇದ್ದಿದ್ದ ಆಮೇಲೆ. ಅದಕ್ಕೆ ನಿಮ್ಮ ಪರವಾಗಿ 100ಕ್ಕೆ 100 ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಕ್ಷಿಯಾಗಿ ಹೇಳ್ತೀನಿ, ಗಟ್ಟಿಯಾಗಿ ನಾವು ಹೋರಾಟ ಮಾಡ್ತೀವಿ. ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ನಾವು ಎಲ್ಲ ಗಟ್ಟಿ ಇರ್ತೀವಿ ನಿಮ್ಮ ಜೊತೆ, ನೀವೇನು ಅಂಜಬೇಡ್ರಿ. ಏನೇ ನೀವು ಸಹಿತ ಬಿಜಾಪುರ ಇಟ್ಟು ಚಲೋ ಆಗ್ಲಕ್ಕ ಕಾರಣ ನೀವು ಅದಿರಿ. ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಬಿಜಾಪುರಕ್ಕೆ ಇಟ್ಟು ನಮ್ಮ ಕಮಿಷನರ್ ಹಿಡಿದು ಪ್ರತಿಯೊಬ್ಬ ಸಣ್ಣ ಒಬ್ಬ ಪೌರ ಕಾರ್ಮಿಕ ಹಿಡಿದು ನೀವೆಲ್ಲ ಶ್ರದ್ಧೆಯಿಂದ ಕೆಲಸ ಮಾಡಿರ್ತಲೇ ಇವತ್ತು ಭಾರತದಾಗ 3ನೇ ನಂಬರ್ ಬರಲಿಕ್ಕೆ ಕಾರಣ ಇಡೀ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರು, ಅಧಿಕಾರಿಗಳು, ನಮ್ಮ ಆಯುಕ್ತರು ಎಲ್ಲರೂ ಇದ್ದೀರಿ. ನಾವೆಲ್ಲ ನಿಮಗೆಲ್ಲ ಚಿರಋಣಿ ಇದ್ದೀವಿ. ಎಷ್ಟು ವಿಜಯಪುರ ಚಂದ ಮಾಡ್ಲಿಕ್ಕೆ ನೀವೆಲ್ಲ ಕಾರಣ ಇದ್ದೀರಿ. ಅದಕ್ಕೆ ಧನ್ಯವಾದ ಹೇಳಿ ಈ ಹೋರಾಟ ನಿಲ್ಲಿಸುವುದಿಲ್ಲ. ಇದು ಏನಾರ ಏಕ್ ಮಾರ್ ದೋ ಟುಕಡ ಆಗೋದೇ ವಿಧಾನಸಭಾದಾಗ. ಒಂದ್ಸಲ ನೀವು ಹೆಂಗೆ ಗಾಂಧಿ ಚೌಕನಾಗ ಕುಂಡಿರ್ತಾರಲ್ಲ, ನಾ ಸ್ಪೀಕರ್ ತಲೆ ಕುರ್ಚಿ ತಲೆ ನಾ ಹೋಗಿ ಕುಂಡಿರ್ತೀನಿ, ನಾನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.